ಚಿಕ್ಕ ಪಾಪು, ಚಿಕ್ಕ ಪಾಪು, ಎರಡು ಪಾಪನು ಯಾವತ್ತು ಕೊಡ್ಬೇಡ್ರಿ ಸರ್.
ಏನಕ್ಕೆ ಕೊಟ್ರು? ಇರೋದು
ದಯವಿಟ್ಟು ಯಾವತ್ತೂ ನೀವು ಈ ತರ ಮಾಡಬೇಡಿ.
ಸರಿನಪ್ಪ, ನೀನು Driver ಕೆಲಸ ಮಾಡ್ಬೇಕು, ನೀನ್ ಯಾಕಪ್ಪ ಆಗ್ಲಿ?
ನಿಮಗ್ ಬರೋದು ಮಾಮೂಲಿ ಅವರು.
ಸರಿ, ಈಗ ನೀನು Driver ಆಗಿ ಇನ್ನೊಬ್ಬ ಏನು
ನಾನು ಇಲ್ಲೇ ಆಪೋಸಿಟ್ ಬರವ, ನಾನ್ ಬಾಯ್ ಬಡಿತಾವ್ನಿ.
ಅಲ್ಲ, ನಾ ಹೇಳೋದು ಈಗ ನಿಮಗ್ ಕೊಟ್ಟಿರೋದು ಏನ್ ಕೆಲ್ಸಕ್ಕೆಪ್ಪ?
ಆಪೋಸಿಟ್ ಬರವ, ನಾನ್ ಬಾಯ್ ಬಡಿತಾವ್ನಿ ಅಣ್ಣ ಅಣ್ಣ ಅಂತೇಳಿ.
Driver ಕೆಲ್ಸಕ್ಕೆ ತರ ಹತ್ತರ ಮಾಡ್ಬೇಕು ನೀನು. ಯಾವನಾರ ಹೇಳಿ, ಇಷ್ಟ ಜನ ಪ್ರಾಣ ನೀವು ಯಾರ ಕೈಲೇ ಕೊಡ್ಬಿಟ್ಟು ನೀನ್ ಕೂತ್ಕೊಂಡ್ರ ಏನ್ ತಮಾಷೆ ಆಟಗಳು ಆಡ್ತಾರೆ ನೀವು?
ಒಬ್ಬ ಇದ್ದರೆ ದಬಕ್ ಸಾಯ್ರಿ ಅಂತ ಅನ್ಬೋದು.
ಗೌರ್ಮೆಂಟ್ ಎಂಪ್ಲಾಯ್ ನಿಮ್ಗೆ ಯಾವ ತರ ಜವಾಬ್ದಾರಿ ನಿಮ್ಗೆ ಹಾಕಿ ಹೇಳಿದಾರೆ ಕಂಟ್ರಾಕ್ಟರ್ ಹತ್ರ ಗಾಡಿ ಕೊಡು ಅಂತ.
ಅಲ್ಲ, ನಿಮ್ ಆಪೋಸಿಟ್ ಬರವ ನಾನ್ ಬಾಯ್ ಬಡಿತಾನೆ ಬೈಕ್ಲಿ ಅಣ್ಣ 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 ಅಂತ. ಅಷ್ಟು ರೆಸ್ಪೆಕ್ಟ್. ಮತ್ತೆ ಇಲ್ಲಿ ಬರ್ಲಿಲ್ಲ
ಇನ್ಯಾರು ಹತ್ತತ್ರ
ಹಾ,
ಬೈಕಲ್ಲಿ.
ಆಗಿದೆ ಸಣ್ಣ ಮಕ್ಕ.
ಮತ್ತ
ಸ್ಟ್ಯಾಂಡ್ ಎತ್ತಿ,
ಬೈಕ್ ಬಂದ್ ನಾನು ಅಲ್ಲಿಂದ ಬಾಯ್ ಬಡಿತಾನೆ ಮಿಸ್ಸಸ್ ಕುರ್ಸ್ಕೊಂಡು ಗಾಡಿ ಹೋಯ್ತಾ ಇದೆ ಹೋಯ್ತಾ ಇದೆ
ಈಗ ಇಷ್ಟು ಕಂಡಕ್ಟರ್
ಸ್ಟ್ಯಾಂಡ್ ಸ್ಟ್ಯಾಂಡ್ ಎತ್ತಿ ಸರ್.
ಹೋಯ್ತಾ ಇದೆ ಅನ್ನೋದು ಬಿಟ್ಟೆ ಬಿಟ್ರಪ್ಪ ಗಾಡಿ.
ಕೈಲಿ ಕೊಟ್ಬಿಟ್ಟು ಆ ವಾಡ ಇಲ್ಲ. ಇವಾಗ ಇಷ್ಟು ಘಟನೆ ಯಾವ ತರ ಘಟನೆ ಆಗೋದು?
ಸ್ಟ್ಯಾಂಡ್ ಎತ್ಕೊಳ್ಳಿ, ಸ್ಟ್ಯಾಂಡ್ ಎತ್ಕೊಳ್ಳಿ.
ಅದು ಘಾಟ್ ಸೆಕ್ಷನ್ ಕೊಟ್ಟಿದೆಯಲ್ಲಪ್ಪ ನೀನು ಗಾಡಿನ ಹೋಗ್ಲಿ ಕಂಡಕ್ಟರ್ ಕೈಲಿ ಕೊಡ್ಬೇಕಾದ್ ಯಾವಾಗ ಗೊತ್ತಾ?
ಚಿಕ್ಕ ಮಕ್ಳಲ್ಲ ಪಾಪ, ಎಂತರ್ಗಾರ ಇದಾರಲ್ವಾ. ನಮ್ಮ ರೋಟಿಗೆ ದಯವಿಟ್ಟು ಸ್ವಲ್ಪ
ಏ
ನಿನಗೆ ಈ ತರ
ನೀವು ಓಡಿಸಿ ಡ್ರೈವರ್ಗಳು.
ಇಲ್ಲೇನೋ ಹೋಗಿ
ಸಮಸ್ಯೆ ಆಗಿ ತೊಂದರೆ ಆಗಿ
ನೀವು ಮೇನ್
ಹೇಗೆ ಅಲ್ಲಿ ತಡ್ಕ
ನೀನು
ಸ್ಟ್ರೈಟ್ ರೋಡ್ಗಳಲ್ಲಿ ಕೊಡಿ.
ನಿಂತ್ಕೊತು. ಆ ವಾಡ ಗಿಡ
ಓಡ್ಸಕ್ ಆಗ್ಲಿಲ್ಲ ಅಂತಂದ್ರೆ ಯಾವ್ದಾರ
ದಯವಿಟ್ಟು ಇಲ್ಲಿ ಮಾತ್ರ
ಏನಾರ
ಎಮರ್ಜೆನ್ಸಿ ಇದ್ರೆ
ಯಾವುದೇ ಕಾರಣಕ್ಕೂ ನೀವು
ಬಿಟ್ಬಿಟ್ಟಿದ್ರೆ ಏನೋ ಗತಿ.
ಕೊಡ್ಬೇಕಾದ ಕೆಲಸ ಅದು.
Condctor ಹತ್ರ ಗಾಡಿ ಕೊಡಬೇಡಿ.
ಕರಿಕಲ್ ಬೋರ ಗಿರಲ್ಲಿ ಬಿಟ್ಬಿಟ್ಟಿದ್ರೆ ಕೆಳಕ್ ಹೊಂಟೋಗದಲ್ಲ.
ಅಲ್ಲ, ಆಗ್ಲೇ ನಮ್ಮ ರೋಡ್ ನೀವು Condctor ಹತ್ರ ಕೊಡಬೇಡಿ.
ಕೊಡ್ಬಾರ್ದು ಗಾಡಿಯ.
ಸರಿ, Driver ಕಂಟ್ರಾಕ್ಟ್ ಇರ್ಲಿಯಪ್ಪ, ನೀನು Driver ಇದ್ಕೊಂಡ್ ಕಂಟ್ರಾಕ್ಟ್ ಯಾತಕಪ್ಪ ಕೊಟ್ಟ?
ಏನ್ ಮಾಡ್ತಾರೆ ಮಕ್ಕ ಮರ್ಯಾದೆ
ನೀನ್ Driver ಆಗಿ ಇದ್ಕೊಂಡ್ ಕಂಟ್ರಾಕ್ಟ್ ಯಾತಕ್ ಕೊಡೋ ಅವಶ್ಯಕತೆ ಏನಿತ್ತು?
ನಾನು ಆಪೋಸಿಟ್ ಬರವ ನಾನ್ ಬಾಯ್ ಬಿಡ್ತಾನೆ, ಗಾಡಿ ಹೋಯ್ತಾ ಇದೆ ಹೋಯ್ತದೆ ಹೋಯ್ತದೆ ಅಂತ ಹೇಳಿ ಅವರು ಬೇರೆ ಮೇಲೆ ಬಿಟ್ಟೇ ಬಿಟ್ರು.
ನಿನ್ಗೇನ್ ಸಮಸ್ಯೆ ಆಗಿದ್ರೆ ಬೇಕಾದ್ರೆ ಕೊಡ್ಬೇಕಾದ ಧರ್ಮ. ನೀನ್ ಚೆನ್ನಾಗೇ ಇದೆ ಇಲ್ಲ, ನೀನ್ ಅವನ ಕೈಲಿ ಯಾಕೆ ಗಾಡಿ ಕೊಟ್ಟ? ಅವ ಆ ಕೆಲಸ ಮಾಡ್ಬೇಕು, ನೀನ್ ಈ ಕೆಲಸ ಮಾಡ್ಬೇಕು.
ಇವ್ ನೋವಾಗಿದ್ದ.
ಏನು Hanur ತಾಲೂಕು ನೊಕ್ನಳ್ಳಿ ಹೋಬಳಿ ಪಿಜಿಪಾಳ್ಯ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಚಿಕ್ಕರಂಗಶೆಟ್ಟಿ ದೊಡ್ಡಿ ಸಮೀಪ KSRTC bus ಏನದು ಬಸ್ಸು ಡಕೋಟಾ ಬಸ್ಸು ಅದು ಸರಿ ಇಲ್ಲ. ಜೊತೆಗೆ ಬಸ್ಸು Driver ಮತ್ತು ಓಡಿಸೋದು ಬದಲು Condctor ಓಡಿಸಿ ಒಂದು 30-35 ಜನರು ಬರ್ತಿದ್ದಂಥ ಒಂದು KRTC bus ಈಗ ಪಲ್ಟಿಯಾಗಿ ಅದು ಸುಮಾರು ಒಂದು 3-4 ಜನಕ್ಕೆ ಸಣ್ಣ ಪುಟ್ಟ ಗಾಯಗಳಾಗಿದೆ. ಉಳಿದವರು ಪಾಪ ಒಳ ಏಟಾಗಿದೆ. ಎಲ್ಲ ಟೀಚರ್ಸ್ಗಳು ಶಾಲೆಗೆ ಹೋಗ್ತಾ ಇದ್ದಿದ್ದವರು, ಶಾಲೆಗೆ ಪಾಠ ಮಾಡಲು ಹೋಗ್ತಕ್ಕಂಥ ಜಾಸ್ತಿ ಲೇಡೀಸೇ ಇರ್ತಕ್ಕಂಥ ಬಸ್ಸು. ಅದು ಏನಾಗಿದೆ ಅಂತಂದರೆ Driver ಚಾಲನೆ ಮಾಡಬೇಕಾಗಿತ್ತು, Condctor ಹತ್ರ ಗಾಡಿನ ಕೊಟ್ಟು ಈ ಒಂದು ಅನಾಹುತಕ್ಕೆ ಕಾರಣ ಅವರೇ. ಅವರಿಬ್ಬರ ವಿರುದ್ಧವೇ ಅವ್ರನ್ನ ತಕ್ಷಣದಲ್ಲೇ ಅಮಾನತು ಮಾಡಿ ಈ ನಮ್ಮ ಭಾಗದಲ್ಲಿ ಗುಡ್ಡಗಾಡು ಪ್ರದೇಶ ಇರೋದ್ರಿಂದ ಒಳ್ಳೆ ಚೆನ್ನಾಗಿರೋ ಬಸ್ಗಳು ಬಿಡಬೇಕು. ಜೊತೆಗೆ ಈ ಮುಂದಿನ ದಿನದಲ್ಲಿ ಇದೇ ಥರ ಅನಾಹುತ ಸಂಭಾವನೆ ಆಗಬಾರ್ದು. ಯಾಕಂದರೆ ಈ ಥರ ಘಟನೆ ಈಗ ಒಂದು ವರ್ಷದ ಮುಂಚೆನೇ ಈ ಥರದೊಂದು ಘಟನೆ ನಡೆದು ಸುಮಾರು 5ರಿಂದ 6 ಜನರು ಮೃತಪಟ್ಟಿದ್ದಾರೆ. ಅದೇ ಥರ ಈ ಥರ ಘಟನೆಗಳಾಗಬಾರ್ದು. ಅವರಿಬ್ಬರನ್ನೂ ಸಹ ಅಮಾನತು ಮಾಡಿ ಈ ಭಾಗದಲ್ಲಿ ಒಳ್ಳೆ ಚೆನ್ನಾಗಿರೋ ಬಸ್ ಬಿಡಬೇಕು ಅಂತ ನಾನು ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಮಾಡ್ತಾಯಿದ್ದೀನಿ.